ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನೆಗಾಗಿ ರಾಷ್ಟ್ರೀಯ ದಿನವನ್ನು ತಾಲೂಕಿನ ಬಾಣಸಮುದ್ರ ಬಳಿಯ ಅಕ್ವಾರಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಆವರಣದಲ್ಲಿ ಸೋಮವಾರ ಏರ್ಪಡಿಸಲಾಗಿತ್ತು. ವಕೀಲ ಮೋಹನ್ ಕುಮಾರ್ ಅವರು ಮಹಿಳೆಯರ ಮೇಲಿನ ಹಿಂಸಾಚಾರ ತಡೆಗಟ್ಟುವ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಂಕರ್ ಸ್ವಾಮಿ, ಅಪರ ಸರ್ಕಾರಿ ವಕೀಲರಾದ ಶ್ರೀಕಂಠಸ್ವಾಮಿ, ವಕೀಲರ ಸಂಘದ ಕಾರ್ಯದರ್ಶಿ ನಟೇಶ್, ಕೆಎನ್ ನಾಗೇಗೌಡ, ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಮಂಜು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಹತ್ವ ಏನಂತಂದ್ರೆ, ತಮಗೆಲ್ಲ ಗೊತ್ತಿದ್ದಂಗೆ ಹಿಂದೆ ಎಲ್ಲ ಮಹಿಳೆ ಅಂದ್ರೆ ಅಬಲೆ ಅಂತ ಹೇಳ್ತೀವಿ. ಅಬಲೆ ಅಂದ್ರೆ ಆ, ಒಂದು ಒಂದು ಸಮಾಜದಲ್ಲಿ ಮುಂದೆ ಬರ್ದೇ ಇರೋಂಥ ಒಂದು ಆ, ವ್ಯಕ್ತಿಗಳು ಮಹಿಳೆಯರು ಅಂತ ಕೇಳ್ಪಟ್ಟಿದ್ವಿ ಮೊದಲೆಲ್ಲ. ಆನಂತರ ಏನಾಯ್ತು, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಒಂದು ಕಾನೂನು ಬಂತು. ಅಂದ್ರೆ ಮಹಿಳೆಯರಿಗೆ ಒಂದು ಆಸ್ತಿ ಹಕ್ಕನ್ನು ಕೊಡಬೇಕು ಅಂತೇಳಿ ಆ, ನಮ್ಮ ಮಹಾರಾಜರು, ಮೈಸೂರು ಮಹಾರಾಜರು ಒಂದು ಕಾನೂನು ತಂದರು. ಆನಂತರ ಹಲವಾರು ಕಾನೂನುಗಳು ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಬಂತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಈಗ ಪ್ರೆಸೆಂಟ್ ಇರೋದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ಕಾನೂನಿದೆ, ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕು ಕೊಡಬೇಕು ಅಂತೇಳಿ. ಅದೇ ರೀತಿ ಈ ಹಕ್ಕಿಗಳ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಆ, ಒಂದು ಆಸ್ತಿ ಹಕ್ಕನ್ನು ನೋಡ ನೋಡ್ತೀವಿ. ಅದೇ ರೀತಿ ಮಹಿಳೆಯರಿಗೆ ದೌರ್ಜನ್ಯ ಆ, ಆಗ್ತಾ ಇದೆ ಅಂತೇಳಿ ಹಲವಾರು ಕಾನೂನುಗಳು ಬಂತು. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಥವಾ ಎಪ್ಪತ್ಮೂರರಲ್ಲಿ ವರದಕ್ಷಿಣೆ, ಸಾವಿರದ ಅರವತ್ತೊಂದರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಅಂತೇಳಿ ಒಂದು ಜಾರಿಗೆ ಬಂತು. ಅಂದರೆ ವರದಕ್ಷಿಣೆಯನ್ನು ಬೇಡಿಕೆ ಇಡೋ ಅಂಥದ್ದು, ವರದಕ್ಷಿಣೆ ಕೊಡೋ ಅಂಥದ್ದು, ತಗೊಳ್ಳೋ ಅಂಥದ್ದು ಎಲ್ಲವೂ ಸಹ ಅಪರಾಧ ಅಂತೇಳಿ ಒಂದು ಕಾನೂನು ಬಂತು. ಅದೇ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯ ಹೆಚ್ಚಾದಂತೆ ಎರಡು ಸಾವಿರದ ಐದರಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ನಿಷೇಧ ಕಾಯ್ದೆ ಒಂದು ಕಾಯ್ದೆ ಅಂತ ಬಂತು. ಮತ್ತು ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ ಜೀವನಾಂಶ ಕೊಡುವಂಥ ಒಂದು ಒಂದು ಕಾನೂನು ಬಂತು. ಅಂದರೆ ಹಲವಾರು ಕಾನೂನುಗಳು ಬಂತು. ಈ ಕಾನೂನುಗಳ ಉದ್ದೇಶ ಇಷ್ಟೇ, ಮಹಿಳೆಯರ ಮೇಲೆ ಆಗಿ ಆಗಿರುವಂಥ ಆಗ್ತಾ ಇರುವಂಥ ದೌರ್ಜನ್ಯವನ್ನು ತಡೆಗಟ್ಟುವಂಥ ಉದ್ದೇಶ ಈ ಕಾನೂನುಗಳ ಮಹತ್ವ, ಪ್ರಾಮುಖ್ಯತೆ ಆಗಿದೆ. ಅದೇ ರೀತಿ ನ್ಯಾಯಾಲಯಗಳಲ್ಲಿ ನೋಡೋದಾದರೆ, ಈ ನಮ್ಮ ಒಂದು ಆ, ನಮ್ಮ ನಮ್ಮ ನ್ಯಾಯಾಲಯದಲ್ಲಿ ಆ, ನಮ್ಮ ನ್ಯಾಯಾಲಯದಲ್ಲಿ ಡೈವರ್ಸ್ ಕೇಸ್ ಬರುತ್ತೆ. ಆ ಡೈವರ್ಸ್ ಕೇಸ್ ನೋಡೋದಾದ್ರೆ ನಮ್ಮ ತಾಲೂಕು ಮಳವಳ್ಳಿ ತಾಲೂಕಿನಲ್ಲಿ ಟೋಟಲ್ ಸುಮಾರು ಇನ್ನೂರು ನೂರ ಎಂಬತ್ತು ಇನ್ನೂರು ಕೇಸಸ್ಸು ಡೈವರ್ಸ್ ಕೇಸ್ಗಳಿದೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಅಲ್ಲಿ ನಾವು ಕನ್ಸಿಲೇಷನ್ ಮಾಡ್ತೀವಿ. ಕೋರ್ಟು ಬಂದ ತಕ್ಷಣ ಡೈವರ್ಸ್ ಕೊಡಲ್ಲ, ಯಾವ ಕೋರ್ಟು ಕೊಡಲ್ಲ. ಆ, ರಾಜಿ ಮಾಡಿಸ್ಬೇಕು ಅಂದ್ರೆ ಅವ್ರು ಕೂರಿಸಿ ಮಾತಾಡ್ಬೇಕು ಅಂತ ಹೇಳ್ತಾರೆ, ಕಾನೂನು ಹಂಗೆ ಹೇಳುತ್ತೆ. ಅದೇ ರೀತಿ ನಾವು ಮಾತಾಡ್ತಾ ಆ, ಅವ್ರ ಜೊತೆಗೆ ಆ, ನ- ಮಾತಾಡ್ತಾ ಆ, ನೋಡ್ತಾ ಹೋದಂತೆ ಗ್ರೌಂಡ್ಸ್ ಏನಿದೆ, ಅಂದರೆ ಕಾರಣ ಏನಿದೆ ಡೈವರ್ಸ್ಗೆ ಅಂತ ನೋಡೋಕೆ ಹೋದರೆ ಸಣ್ಣ ಪುಟ್ಟ ಕಾರಣಗಳು ಅಷ್ಟೇ. ಅಂದರೆ ಅವರೆಲ್ಲ ವರ್ಕ್ ಮಾಡ್ತಾರೆ, ಇವರೆಲ್ಲ ವರ್ಕ್ ಮಾಡ್ತಾರೆ. ವರ್ಕ್ ಮಾಡೋ ಟೈಮಲ್ಲಿ ಅವರು ಕೊಲೀಗ್ ಜೊತೆ ಮಾತಾಡ್ತಾರೆ, ಇವರು ಇವ್ರ ಕೊಲೀಗ್ ಜೊತೆ ಮಾತಾಡ್ತಾರೆ, ಇವ್ರು ಇವ್ರ ಸ್ಕೂಟ್ರಲ್ಲಿ ಹೋಗ್ತಾರೆ, ಅವ್ರು ಅವ್ರ ಸ್ಕೂಟ್ರಲ್ಲಿ ಹೋಗ್ತಾರೆ ಅಂತ ಅಲಿಗೇಷನ್. ಸಣ್ಣ ಪುಟ್ಟ ಅಲಿಗೇಷನ್, ತುಂಬ ದೊಡ್ಡ ಅಲಿಗೇಷನ್ ಇಲ್ಲ. ಅಲ್ಲಿ ಆ, ಕಾನೂನು ಸೇವಾ ಸಮಿತಿ ಅಂತಿದೆ. ಈ ಕಾನೂನು ಸೇವಾ ಸಮಿತಿ ಅಂದ್ರೆ ಏನು, ಈ ನ್ಯಾಯಾಲಯಕ್ಕೂ ಕಾನೂನು ಸೇವಾ ಸಮಿತಿಗೂ ಒಂದಿದೆ ಒಂದು ಡಿಫ್ರೆನ್ಸ್ ಏನು, ಅಂದ್ರೆ ಅದಕ್ಕೇನು ಸಂಬಂಧ ಏನು ಅಂತ ತಮ್ಗೆ ಅನಿಸ್ಬೋದು. ಕಾನೂನು ಸೇವಾ ಸಮಿತಿಯ ಉದ್ದೇಶ ಇಷ್ಟೇ, ಹಿಂದೆ ಈ ಹಿಂದೆ ತಮಗೆಲ್ಲ ಗೊತ್ತಿದ್ದಂಗೆ, ಈ ವಯಸ್ಸಾಗಿರೋರು ಇದ್ರೆ ಗೊತ್ತಿರುತ್ತೆ, ಹಿಂದೆಲ್ಲ ಕೋರ್ಟು ಬರಬೇಕು ಅಂದರೆ ಕೋರ್ಟ್ ಫೀಸ್ ಕಟ್ಟಬೇಕಿತ್ತು, ವಕೀಲರ ಶುಲ್ಕವನ್ನು ಕೊಡಬೇಕಿತ್ತು. ಸುಮಾರು ಜನ ಏನು ಮಾಡ್ತಿದ್ರು, ವಕೀಲರ ಶುಲ್ಕ ಕೊಡೋಕ್ಕಾಗಲ್ಲ, ಕೋರ್ಟ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂತೇಳಿ ಕೋರ್ಟು ಬರ್ತಿರ್ಲಿಲ್ಲ. ಅವಾಗ ಏನು ದೌರ್ಜನ್ಯ ಆಗ್ತಿತ್ತು ಅದನ್ನು ಸಹಿಸ್ಕೊಂಡು ಅವ್ರು ಹಂಗೇನೆ ಅವರ ದೌರ್ಜನ್ಯ ಕಂಟಿನ್ಯೂ ಮಾಡ್ಕೊಂಡು ಹಂಗೆ ಹೋಗ್ತಾಯಿದ್ರು. ನಾವು ಸಹಿಸ್ಕೊಂಡು ಇವರು ಹೋಗ್ತಾಯಿದ್ರು. ಅದನ್ನೆಲ್ಲ ಮನಗಂಡಂಥ ಒಂದು ನಮ್ಮ ನ್ಯಾಯಾಲಯಗಳು ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ, ಮಾನ್ಯ ಸರ್ಕಾರಗಳು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕಾನೂನು ಸೇವಾ ಸಮಿತಿ ಅಂತೇಳಿ ಆಚರಣೆಗೆ ತಂದರು. ಇದರ ಉದ್ದೇಶ ಇಷ್ಟೇ, ಈ ಥರ ಯಾರಾದರೂ ಅನ್ಯಾಯಕ್ಕೆ ಒಳಗಾಗಿರೋಂಥ ವ್ಯಕ್ತಿ ನಮ್ಮ ಕಾನೂನು ಸೇವಾ ಸಮಿತಿ ಮಳವಳ್ಳಿಯಲ್ಲೂ ಇದೆ, ಎಲ್ಲ ನ್ಯಾಯಾಲಯಗಳಲ್ಲಿದೆ. ಅಲ್ಲಿ ಬಂದು ಒಂದು ವೈಟ್ ಶೀಟಲ್ಲಿ, ಒಂದು ಬಿಳಿ ಪೇಪರ್ನಲ್ಲಿ ಅರ್ಜಿ ಕೊಟ್ಟರೆ ನನಗೆ ಇಂಥ ವ್ಯಕ್ತಿಯಿಂದ ಅನ್ಯಾಯ ಆಗಿದೆ, ಅದು ಒಂದು ಯಾರೋ ಗಲಾಟೆ ಮಾಡೋ ಅಂಥ ಒಂದು ಕೇಸ್ ಆಗಿರ್ಬೋದು, ಅಥವಾ ಆಸ್ತಿ ಸಂಬಂಧಪಟ್ಟಂಥ ಕೇಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಒಬ್ಬರು ಅಧಿಕಾರಿ ಖಾತೆ ಮಾಡೋಕ್ಕೆ ಸಂಬಂಧಪಟ್ಟಂತಾಗಲಿ, ಅಥವಾ ಬೇರೆ ಯಾವುದಕ್ಕೆ ಸಂಬಂಧಪಟ್ಟಂತಾಗಲಿ ಅವರಿಗೆ ವರ್ಕ್ ಮಾಡದೆ ವರ್ಕ್ ಮಾಡಿಕೊಡದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಈ ಒಂದು ನಮ್ಮ ಕಾನೂನು ಸೇವಾ ಸಮಿತಿಗೆ ಒಂದು ಅರ್ಜಿಯನ್ನು ಕೊಟ್ಟಾಗ ನಮ್ಮ ಕಾನೂನು ಸೇವಾ ಸಮಿತಿಯವರು ಅವ್ರನ್ನ ಕರೆಸಿ, ನೀವು ಯಾರ ವಿರುದ್ಧ ನೀವು ಕಂಪ್ಲೇಂಟ್ ಕೊಡ್ತೀರಾ ಅವ್ರನ್ನ ಕರೆಸಿ ಆ ರಾಜಿ ಮಾಡಿಸೋದಕ್ಕೆ ಮತ್ತು ಆ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಈ ಕಾನೂನು ಸೇವಾ ಸಮಿತಿ ಒಂದು ಉದ್ದೇಶ ಇಷ್ಟ ಆಗಿರುತ್ತೆ. ಈ ಇದನ್ನು ನೋಡೋದಾದರೆ ಕಾನೂನು ಸೇವಾ ಸಮಿತಿ ಇಷ್ಟೆಲ್ಲ ಒಂದು ಒಂದು ಪ್ರಯೋಜನವನ್ನು ಸಾರ್ವಜನಿಕರಿಗೆ ಕೊಡ್ತಾ ಇದ್ರು ಸಹ ಅದನ್ನು ಯಾರೂ ಸದುಪಯೋಗ ಪಡಿಸ್ಕೊತಿಲ್ಲ. ಯಾವ ಒಂದು ಅರ್ಜಿನೂ ಸಹ ನಮಗೆ ಬರೋದಿಲ್ಲ. ಆಯ್ತಲ್ಲ.
ನಮ್ಮ ನ್ಯಾಯಾಧೀಶರು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ಅಂತಕ್ಕಂಥದ್ದನ್ನು ತಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾವಾದರೂ ಇಲ್ಲಿ ಬಯಸಿದ್ದೇನಪ್ಪ ಅಂದರೆ, ಮಹಿಳೆ ದೌರ್ಜನ್ಯ ಕಾಯ್ದೆ ಬಗ್ಗೆ ಏನು ಕೇಳಬೇಕು ಅಂತಂದರೆ, ಗಾರ್ಮೆಂಟ್ಸ್ ಅಂತ ಅಂದಾಗ ಪ್ರೈವೇಟ್ ಅಂದಾಗ ಇಲ್ಲೆಲ್ಲ ಮಹಿಳೆಯರು ಇರ್ತಾರೆ. ಹಾಗಾಗಿ ಅವ್ರಿಗೆ ಸಾಧ್ಯವಾದಷ್ಟು ಸೂಕ್ತ ತಿಳುವಳಿಕೆಯನ್ನು ಹೇಳೋದ್ರಿಂದ ಅದನ್ನು ಮನವರಿಕೆ ಮಾಡಿಕೊಂಡ್ರೆ ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ ಅಳವಡಿಸ್ಕೊಂಡು ಬರ್ತಕ್ಕಂಥ ಅಹಿತಕರ ಘಟನೆಗಳನ್ನು ಅನುಸರಿಸ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ಅನ್ನೋ ಕಾರಣದಿಂದ ನಾವು ಈ ರೀತಿ ಇದು ಮಾಡಿದ್ವಿ. ಒಂದು ಇನ್ನು ಬಹುಮುಖ್ಯವಾಗಿ ಹೇಳೋದೇನೆಂದರೆ, ಈಗಾಗಲೇ ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಒಂದೊಂದು ಕಂಪನಿಯಲ್ಲಿ, ಒಂದೊಂದು ಶಾಲೆಯಲ್ಲಿ, ಒಂದೊಂದು ಸ್ಥಳದಲ್ಲಿ, ಪಂಚಾಯಿತಿಯಲ್ಲಿ ಈ ಥರ ಕಾನೂನು ಅರಿವು ನೆರವನ್ನು ಆ ಜನರಿಗೆ ಮೂಡ್ಸೋಕ್ಕೋಸ್ಕರ ಈಗ ಹಮ್ಮಿಕೊಂಡು ಬಂದಿರ್ತೀವಿ ನಮ್ಮ ವಕೀಲರ ಸಂಘ ಮತ್ತು ನಮ್ಮ ನ್ಯಾಯಾಲಯದ ವತಿಯಿಂದ. ಯಾಕೆ ಅಂತಂದರೆ, ನೀವು ತಪ್ಪು ನಿಮ್ಮಲ್ಲೇ ಕಾನೂನು ನಿಮಗೆ ಗೊತ್ತಿರ್ತದೆ, ಬಟ್ ಅದು ಅರಿವು ಇರೋದಿಲ್ಲ. ನಿಮಗೆ ಗೊತ್ತಿರ್ತದೆ, ನಿಮ್ಮ ಚೌಕಟ್ಟೊಳಗಡೆ ಕಾನೂನು ಸಾಕಷ್ಟು ಇರ್ತದೆ, ಅದು ತಮ್ಗೆ ಅರಿವು ಇರೋದಿಲ್ಲ. ತಮ್ಗೆ ಅರಿವಿಲ್ದನ ತಪ್ಪಾಗಿರ್ತದೆ. ಹಾಗಾಗಿ ನೀವು ಮಾಡಿದ ತಪ್ಪು ನನ್ನ ಕಾನೂನು ಅರಿವಿನ ತಿಳುವಳಿಕೆ ಕೊರತೆ ಇತ್ತು, ಹಾಗಾಗಿ ನನಗೆ ಗೊತ್ತಾಗಲಿಲ್ಲ, ನಾ ತಪ್ಪು ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಹಾಗಾಗಿ ಏನು ಮಾಡಬೇಕಾಗಿದೆ, ತಾವು ಕಾನೂನಿನ ಮಾಹಿತಿಯನ್ನು ಹೆಚ್ಚಾಗಿ ತಿಳ್ಕೊಳ್ಬೇಕು. ಕಾನೂನು ಅಂತಕ್ಕಂಥದ್ದು ಸಾಕಷ್ಟು ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ, ಕಾಯ್ದೆಗಳನ್ನು ಒಳಗೊಂಡಿರ್ತಕ್ಕಂಥ ವಿಚಾರಗಳಿದೆ. ಸದ್ಯಕ್ಕೇನು ಹಿರಿಯರೆಲ್ಲ ಏನು ಮಾಡ್ತಿದ್ರು, ಒಂದು ಏನೋ ಒಂದು ಮಹಿಳೆಯನ್ನು ಮದುವೆ ಮಾಡಬೇಕು ಅಂದ್ರೆ ಒಂದು ಹುಡುಗಿನ ಹಿರಿಯರು ಯಾರೋ ತೋರಿಸ್ತಾಯಿದ್ರು, ಸಾಂಪ್ರದಾಯಿಕವಾಗಿ ನೋಡ್ತಾಯಿದ್ರು, ಮದುವೆ ಆಗ್ತಾಯಿತ್ತು. ಏನೇ ತಪ್ಪಾದರೂ ಕೂಡ ಅನುಸರಿಸ್ಕೊಂಡು ಹೋಗಮ್ಮ ಅಂತೇಳಿ ನಡೀತಾಯಿದ್ರು. ಹಾಗಾಗಿ ಅವರು ಸುಮಾರು ಒಂದು ಐವತ್ತರಿಂದ ಅರುವತ್ತು ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನು ಸುಖವಾಗಿ ನಡ್ಸ್ಕೊಂಡು ಬರ್ತಾಯಿದ್ರು. ಆಗ ಅವಿದ್ಯಾವಂತ ಕಡಿಮೆ ಇದ್ದರೂ ಕೂಡ, ಕಾನೂನು ತಿಳುವಳಿಕೆ ಕಡಿಮೆ ಇದ್ದರೂ ಕೂಡ, ಸುಖ ಸಂಸಾರ ಬಡತನದಲ್ಲಿ ನಡೆದ್ರೂ ಕೂಡ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಆದರೆ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗಿದೆ ಅಂದರೆ, ಮಾಧ್ಯಮಗಳ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ, ಟಿ ವಿಯಲ್ಲಿ ಬರ್ತಕ್ಕಂಥ ವರದಿಗಳನ್ನು ನೋಡ್ತಾ ಇರ್ತೀರಾ. ಆ ಟಿ ವಿಯಲ್ಲಿ ಬರ್ತಕ್ಕಂಥ ಯಾವ ಚಿತ್ರಣಗಳಿಗೆ ವ್ಯಾಮೋಹಗಳಿಗೆ ಒಳಗಾಗ್ತಿದ್ದೀರಾ. ಈ ಮೊಬೈಲಿಂದ ಬರ್ತಕ್ಕಂಥದ್ರಿಂದ ಸಂಸಾರಗಳು ಹಾಳಾಗ್ತಾ ಇದೆ, ಇದರಿಂದ ಮಕ್ಕಳುಗಳು ಹಾಳಾಗ್ತಾ ಇದೆ. ಅದೆಲ್ಲವನ್ನು ತಾವು ತಿಳ್ಕೊಂಡು ತಿಳಿ ಹೇಳ್ಬೇಕಾಗ್ತದೆ. ಈಗ ಏನಾಗಿದೆ ಅಂದರೆ, ಮದುವೆಯಾಗಿ ಮೂರು ತಿಂಗಳಾಗಿರೋದಿಲ್ಲ, ಆರು ತಿಂಗಳಾಗಿರೋದಿಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡು ನ್ಯಾಯಾಲಯದಲ್ಲಿ ಬಂದು ಡೈವರ್ಸ್ ಕೇಳ್ತಕ್ಕಂಥ ಸಂದರ್ಭ ಇವತ್ತು ಕಾಲದಲ್ಲಿ ಒದಗಿ ಬಂದಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.